ನಮಸ್ಕಾರ. karnataka ಜಗದ್ವಿಖ್ಯಾತವಾದ ಪ್ರವಾಸಿ ಸ್ಥಳಗಳಿಗೆ ಹೆಸರುವಾಸಿ. ಅಂತೆಯೇ ನಮ್ಮ ರಾಜ್ಯದಲ್ಲಿ ಇತರ ಎಷ್ಟೋ ಆಕರ್ಷಕವಾದ ಚಿಕ್ಕ ಪುಟ್ಟ ಪ್ರವಾಸಿ ಸ್ಥಳಗಳು ಇವೆ. ಹಾಗೆ ನೋಡಿದ್ರೆ ಪ್ರತಿಯೊಂದು ಊರಿನ ಮುಂದಿರುವ ಪ್ರಾಚೀನ ದೇವಾಲಯಗಳು, ಕಲ್ಯಾಣಿ, ಕೋಟೆ ಕೊತ್ತಲಗಳು, ಜಲಪಾತಗಳು ತನ್ನದೇ ಇತಿಹಾಸ ಹೊಂದಿವೆ, ಸೊಗಸಾದ ಕಥೆಯನ್ನ ಹೇಳುತ್ತವೆ. ಅಂತಹ ಅಪ್ರಮುಖ ಪ್ರವಾಸಿ ಸ್ಥಳಗಳನ್ನ ನಮ್ಮ ನಾಡಿನ ಜನರಿಗೆ ಪರಿಚಯ ಮಾಡಿಕೊಡುವ ಉದ್ದೇಶ ಈ thaana-yaana ಕಾರ್ಯಕ್ರಮದ್ದು.
जातं प्रपद्यामि सद्यो जाताय वै नमो नमः।
ಸ್ಥಳೀಯ ನಂಬಿಕೆಗಳ ಪ್ರಕಾರ ಈ ಗ್ರಾಮ ಹಾಗೂ ಸುತ್ತಮುತ್ತಲಿನ ಪ್ರದೇಶ ಪುರಾಣ ಪ್ರಸಿದ್ಧವಾದ ಆವಂತಿಕಾ ಕ್ಷೇತ್ರ. ಅಯೋಧ್ಯ, ಮಧುರಾ, ಮಾಯಾ, ಕಾಶಿ, ಕಾಂಚಿ, ಆವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತೆ ಮೋಕ್ಷದಾಯಕಾಹ. ಭಾರತದಲ್ಲಿ ಮೋಕ್ಷದಾಯಕವಾದ ಏಳು ಮಹಾಕ್ಷೇತ್ರಗಳೆಂದರೆ ಅಯೋಧ್ಯ, ಮಧುರಾ, ಮಾಯಾ, ಕಾಶಿ, ಕಾಂಚಿ, ಆವಂತಿಕಾ, ಪುರಿ, ದ್ವಾರಾವತಿ. ಅಂದಮೇಲೆ ಆವಂತಿಕಾ ಕ್ಷೇತ್ರ ಅಂದರೆ ಅವನಿಯ ಮಹತ್ವ ಅರಿವಾಗುತ್ತದೆ.
घोरेभ्यो घोरघोरतरेभ्यः सर्वेभ्यः सर्व
ಅವನಿ ಎಂಬ ಹೆಸರು ಬಂದ ಮತ್ತೊಂದು ರೀತಿಯನ್ನು ಇಲ್ಲಿನ ಶೃಂಗೇರಿ ಮಠದ ಗುರುಗಳು ಹೀಗೆ ಹೇಳುತ್ತಾರೆ.
ದಕ್ಷಿಣಾಗ್ನಿ, ಗಾರ್ಹಪತ್ಯ, ಆಹವನೀಯ ಅಂತ ಯಾಗದಲ್ಲಿ ಮೂರು ಅಗ್ನಿಗಳು. ಆ ಆಹವನೀಯ ಅಗ್ನಿಯಲ್ಲಿ ರುದ್ರಭಟ್ಟಾರಕ ಅಂತ ಋಷಿ ಯಾಗ ಮಾಡಿದ್ರಿಂದ ಕ್ಷೇತ್ರಕ್ಕೆ ಆಹವನೀಯ ಅನ್ನುವ ಹೆಸರು ಬಂತು. ಹಾಗೆ ಆಹವನೀಯ ಹೆಸರೇ ಕೊಂಚ ವ್ಯತ್ಯಾಸದಿಂದ ಇವತ್ತು Avani ಅಂತ ಬಂದಿರತಕ್ಕಂಥದ್ದು.
ಇಲ್ಲಿನ ಸ್ಥಳ ಪುರಾಣದಂತೆ ವಾಲ್ಮೀಕಿ ಋಷಿಯ ಆಶ್ರಮವಿದ್ದುದು ಇಲ್ಲಿನ ಬೆಟ್ಟದಲ್ಲಿ. ಶ್ರೀರಾಮ ಲಂಕೆಯನ್ನು ಗೆದ್ದು ಅಯೋಧ್ಯೆಗೆ ಹಿಂದಿರುಗುವ ದಾರಿಯಲ್ಲಿ ಇಲ್ಲಿಗೆ ಬಂದಿದ್ದನಂತೆ. ಗರ್ಭಿಣಿ ಸೀತಾದೇವಿ ಗಂಡನಿಂದ ಕಾಡಿಗೆ ಕಳುಹಿಸಲ್ಪಟ್ಟಾಗ ವಾಲ್ಮೀಕಿಯ ನೆರವಿನಿಂದ ಇಲ್ಲಿ ತಂಗಿ ಲವಕುಶರಿಗೆ ಜನ್ಮ ನೀಡಿದಳೆಂದು, ಲವಕುಶರು ರಾಮನ ಯಜ್ಞಾಶ್ವವನ್ನು ಕಟ್ಟಿ ರಾಮನೊಡನೆ ಇಲ್ಲಿಯೇ ಯುದ್ಧ ಮಾಡಿದರೆಂದು ಐತಿಹ್ಯ. ವಾಲ್ಮೀಕಾಶ್ರಮದಲ್ಲಿದ್ದ ಸೀತೆ ದಿನನಿತ್ಯವೂ ಪೂಜಿಸುತ್ತಿದ್ದ ಲೋಕಮಾತೆ ಪಾರ್ವತಿಯ ದೇವಾಲಯವೇ ಸೀತಾಪಾರ್ವತಿ ದೇವಾಲಯ. ಇದು ನೊಳಂಬ ಪಲ್ಲವರ ಕಾಲದ ದೇವಾಲಯ. ಅಗ್ನಿ ಪ್ರವೇಶ ಮಾಡಿದ ಸೀತಾದೇವಿಯನ್ನು ಅಗ್ನಿದೇವ ಪವಿತ್ರ ಜಲದಿಂದ ಶಾಂತ ಮಾಡಿ ನಿರ್ದೋಷಿಯಾದ ಸೀತೆಯನ್ನು ಶ್ರೀರಾಮಚಂದ್ರನಿಗೆ ಅರ್ಪಿಸಿದ ಜಲ ಅಗ್ನಿತೀರ್ಥ.
विश्वानिनो दुर्गः जातवेदः सिन्धुन्न नावादुरितादिवर्षे अग्ने अत्रिमन्मनसा गृणानो अस्माकं बोध्यपिता तनूनाम् पृतनाजितकुं सहमानमुग्रम
ಇದು ಸೀತಾ ಪಾರ್ವತಿ ದೇವಸ್ಥಾನದ ಬೆಟ್ಟ. ಇದು ಇಲ್ಲಿ ಸೀತಾ ಪಾರ್ವತಿ ಬಂದು ನೆಲೆಸಿರುವಂತ ಒಂದು ಸ್ಥಳ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಕಾಣಿಸ್ತಾ ಇರೋದು ಸೀತಾ ಪಾರ್ವತಿ ಸೀತಾದೇವಿ ಮತ್ತು ಪಾರ್ವತಿ ದೇವಿ ಇರುವಂತ ಒಂದು ದೇವಸ್ಥಾನ. ಸೀತಾ ಪಾರ್ವತಿ ಸೀತಾದೇವಿ ಅವರು ಬಂದು ಇಲ್ಲಿ ನೆಲೆಸಿದಾಗ ಅವ್ರ ಜೊತೆ ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಪಾರ್ವತಿ ದೇವನ ಇಟ್ಕೊಂಡು ಅವ್ರು ಗೌರಿ ಪೂಜೆ ಮಾಡ್ತಾ ಇದ್ದಿದ್ದು ಅಂತ ಹೇಳ್ಬಿಟ್ಟು ಅವ್ರ ಭೂಮಿ ಒಳಗಡೆ ಹೋಗೋ ಸಮಯದಲ್ಲಿ ಸೀತಾದೇವಿ ಪಾರ್ವತಿ ದೇವನು ಪ್ರತಿಷ್ಠೆ ಮಾಡಿರುವಂತ ಒಂದು ಇದು ಒಂದು ವಿಗ್ರಹ ಇರುವಂತ ಒಂದು ದೇವಸ್ಥಾನ.
ನಮ್ಮ ಕ್ಯಾಮೆರಾ ತಂಡ ಅಗ್ನಿತೀರ್ಥವನ್ನು ಚಿತ್ರೀಕರಿಸಲು ಹೊರಟಿದ್ದಾಗ ಮಳೆರಾಯನ ಆಗಮನದಿಂದಾಗಿ ಅದನ್ನು ಚಿತ್ರೀಕರಿಸುವ ನಮ್ಮ ಆಸೆ ಅಗ್ನಿ ತಣ್ಣಗಾಯಿತು. ಸೀತಾ ಪಾರ್ವತಿಯನ್ನು ದರ್ಶನ ಮಾಡಿದ ಮೇಲೆ ರಾಮಲಿಂಗೇಶ್ವರನ ದರ್ಶನ ಮಾಡದಿದ್ದರೆ ಹೇಗೆ? ಬನ್ನಿ ಈಗ ಅವನಿಯ ಮತ್ತೊಂದು ಪ್ರಸಿದ್ಧ ದೇವಾಲಯ ಶ್ರೀ ರಾಮಲಿಂಗೇಶ್ವರ ದೇವಾಲಯಕ್ಕೆ. ಸ್ಥಳ ಪುರಾಣದಂತೆ ಯುದ್ಧದ ಪಾಪ ಪರಿಹಾರ ಹಾಗೂ ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ಗುರಿ ಮಾಡಿದ ದೋಷಕ್ಕೆ ಪ್ರಾಯಶ್ಚಿತ್ತವಾಗಿ ವಾಲ್ಮೀಕಿ ಮುನಿಗಳ ಆದೇಶದಂತೆ ಶ್ರೀರಾಮಚಂದ್ರ ಸಹಿತ ಆತನ ಪರಿವಾರದವರು ಇಲ್ಲಿ ನೂರ ಎಂಟು ಲಿಂಗ ಪ್ರತಿಷ್ಠಾಪನೆ ಮಾಡಿದರೆಂದು ಪ್ರತೀತಿ. ಶ್ರೀರಾಮಚಂದ್ರ ಪ್ರತಿಷ್ಠಾಪನೆ ಮಾಡಿದ ಲಿಂಗವೇ ಶ್ರೀರಾಮಲಿಂಗೇಶ್ವರ. ಗಂಗರಾಜನ ಕಾಲದಲ್ಲಿ ನಿರ್ಮಿಸಿ ಅಥವಾ ಪುನರ್ ನಿರ್ಮಿಸಿ ಅಥವಾ ಜೀರ್ಣೋದ್ಧಾರಗೊಳಿಸಲಾಗಿದೆ ಎಂದು ಸ್ಥಳೀಯ ಶಾಸನಗಳಿಂದ ತಿಳಿದುಬರುತ್ತದೆ.
ಮಧುಮೇಧವ ಅದ್ಯಾನೋ ದೇವ ಸವಿತಃ ಪ್ರಜಾವತ್ಸಾವೀ ಸೌಭಗಂ ಪರಾ ದುಷ್ವಪ್ನಿಯಗುಂ ಸುವ ವಿಶ್ವಾನಿ ದೇವ ಸವಿತರ್ದುರಿತಾನಿ ಪರಾಸುವ.
ಮಹಾಶಿವರಾತ್ರಿಯಂದು ನಡೆವ ವಿಶೇಷ ಜಾತ್ರೆ ಸುತ್ತಮುತ್ತಲಿನ ಊರುಗಳಿಂದ ಜನರನ್ನು ಆಕರ್ಷಿಸುತ್ತದೆ.
ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ನಃ ಸಂತೋಷಧೀಃ ಮಧುರಕ್ತಮುತೋಷಸಿ ಮಧುಮತ್ಪಾರ್ಥಿ
ಪಾಲಿಸೆಮ್ಮನು ಮುದ್ದು ಶಾರದೆ, ನಾಲಿಗೆಯಲ್ಲಿ ತಪ್ಪು ಬಾರದೆ ಎಂಬ ದಾಸರ ಪದವನ್ನು ಕೇಳಿದರೆ ಶೃಂಗೇರಿ ಶಾರದೆ ನೆನಪಾಗುತ್ತದೆ. ಶೃಂಗೇರಿ ಶಾರದೆ ದರ್ಶನ ಮಾಡಿದರೆ ಹೇಗೆ? ಆದರೆ ಅವನಿಯಲ್ಲಿ ಶೃಂಗೇರಿಯಲ್ಲಿ ಅಂದರೆ ಇಲ್ಲೇ ಅವನಿಯಲ್ಲೇ ಗೊಂದಲವಾಗಬಹುದಲ್ಲ. ಶ್ರೀ ಶೃಂಗೇರಿ ಪೀಠದ ಪರಂಪರೆಯಲ್ಲಿ ಬೆಳೆದು ಬಂದಿರುವ ಸುಮಾರು ಐದು ನೂರು ವರ್ಷಗಳ ಹಿಂದೆ ಆಗಿನ ಹದಿನಾಲ್ಕನೇ ಗುರುಗಳಾದ ಶ್ರೀ ನರಸಿಂಹ ಭಾರತಿ ಸ್ವಾಮಿಗಳಿಂದ ಸ್ಥಾಪಿಸಲಾದ ಶ್ರೀ ಅವನಿ ಶೃಂಗೇರಿ ಜಗದ್ಗುರು ಶಂಕರಾಚಾರ್ಯ ಸಂಸ್ಥಾನ ಮಠ.
ಪ್ರಾಪ್ನುವಂತೆ ಆಸಹಸ್ರಾತ್ ಪಂಕ್ತಿಂ ಪುನಂತೆ. ಓಂ मधुमेधया ब्रह्ममेव मधुमेधया अद्यानो देवसहित ब्रह्मा देवानां पदवी कवीनां ऋषिर्विप्राणां महिषा मृगाणां
ಇಲ್ಲಿ ಅಪೂರ್ವವಾದ ಶಾರದಾ ದೇವಸ್ಥಾನ. ಈ ಶಾರದೆ ವಿಗ್ರಹ ನಮ್ಮ ಪ್ರಪಂಚದಲ್ಲೆಲ್ಲೂ ಇಲ್ಲ. ಎಲ್ಲ ಕಡೆಯೂ ಕೂಡ ಶಾರದೆ ನಿಂತ್ಕೊಂಡಿರ್ತ ಎಲ್ಲೂ ಇಲ್ಲ, ಎಲ್ಲ ಕುತ್ಕೊಂಡಿರ್ತಕ್ಕಂತಹ ಶಾರದಾ ವಿಗ್ರಹ. ಇಲ್ಲಿ ತಾಯಿ ನಿಂತ್ಕೊಂಡಿದ್ದಾಳೆ. ಆಚಾರ್ಯ ಶಂಕರರನ್ನ ಸಂಧಿ ಮಾಡಿದಾಗ ತಾಯಿ ಹೇಳಿದ್ದು, ನೀನು ಎಲ್ಲಿ ತಿರುಗಿ ನೋಡ್ತೀಯೋ ನಾನು ನಿಂತ್ಕೊಳ್ತೇನೆ ಅಂತ ಶಾರದೆ ಹೇಳಿದ್ದು. ಆ ಪ್ರಕಾರವಾಗಿ ನಿಂತಹ ಅಪೂರ್ವವಾದ ಶಾರದಾ ವಿಗ್ರಹ ಇದು. ದೇವಸ್ಥಾನ ಮಾತ್ರ ಹೊಸದಾಗಿದೆ, ಶಿಲೆ ಶಾರದಾ ಶಿಲೆ ಹಳೆಯದು. ಹಾಗೆ ಬರಪ್ಪಂತ ಒಂದು ದೊಡ್ಡ ಪರಂಪರೆಯ ಮಠ ಇದು.
ನಡೆದು ನಡೆದು ಸುಸ್ತಾಗಿರ್ಬೇಕಲ್ಲ, ತಣ್ಣನೆಯ ನೀರು ಕುಡಿದು ಆಯಾಸ ಪರಿಹಾರ ಮಾಡಿಕೊಳ್ಳೋಣ ಬನ್ನಿ. ಇಲ್ಲಿಂದ ಅಂದರೆ ಅವನಿಯಿಂದ ಒಂದೇ ಒಂದು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಹೋಗೋಣ. Antaragange ಯ ನೀರು ಕುಡಿದರೆ ನಿಮ್ಮ ಸುಸ್ತು, ಬಳಲಿಕೆ, ನೀರಡಿಕೆ ಎಲ್ಲ ಮಾಯ. ಇದೇ Antaragange. ನಿರ್ಮಲವಾದ ನೀರು ಕುಡಿದು ಆಯಾಸ ಪರಿಹಾರ ಮಾಡಿಕೊಳ್ಳಿ. ಅರೆ, ಬಸವನ ಮೂರ್ತಿಯನ್ನು ತೋರಿಸಿ Antaragange ಅಂದರೆ ಹೇಗೆ ಎನ್ನುವ ಯೋಚನೆಯೇ? ಸ್ವಲ್ಪ ತಾಳಿ, ತಾಳಿದವನು ಬಾಳಿಯಾನು. ಅಲ್ಲಿ ನೋಡಿ ಬಸವಣ್ಣನ ಹೊಕ್ಕಳಿನಿಂದ ಹರಿವ ಜಲಧಾರೆಯನ್ನು. ಈಗ ಮುಳಬಾಗಿಲಿನಿಂದ ಐದಾರು ಕಿಲೋಮೀಟರ್ ದೂರದಲ್ಲಿರುವ ವಿರೂಪಾಕ್ಷ ಮಂದಿರದತ್ತ thaana-yaana ತಂಡದ ಪಯಣ.
ಮುಳಬಾಗಿಲಿನ ನಿತ್ಯ ಪೂಜೆಗೊಳ್ಳುವ ದೇವಾಲಯಗಳ ಬೀಡಿನಲ್ಲಿ ಹೆಸರಿಗೆ ಅನ್ವರ್ಥವಾಗುವ ಹಾಗೆ ವಿರೂಪವಾಗಿ ಪಾಳುಬಿದ್ದ ದೇಗುಲ ವಿರೂಪಾಕ್ಷ ಮಂದಿರ. ಶಿಥಿಲವಾದ ಹಾಳು ಹಂಪೆಯನ್ನು ಹೋಲುವ ಮಂದಿರವನ್ನು ನೋಡಿದರೆ ಮನಸ್ಸಿಗೆ ಘಾಸಿಯಾಗುತ್ತದೆ. ಆದರೂ ವಿರಾಗಿಯಂತೆ ನಿಂತಿರುವ ದೇವಾಲಯದ ದಿವ್ಯ ಮೌನ ಕೂಡ ಆತ್ಮೀಯವಾಗುತ್ತದೆ. ಕಲ್ಯಾಣಿ ಹಾಗೂ ಸುತ್ತಲಿನ ಪ್ರಾಕಾರಗಳನ್ನು ಗಮನಿಸಿದರೆ ಹಿಂದೊಮ್ಮೆ ಅಲ್ಲಿ ನಡೆದಿರಬಹುದಾದ ಪೂಜೆ, ಮಂತ್ರ, ಧೂಪ, ದೀಪ, ಘಂಟಾಘೋಷಗಳ ಸದ್ದನ್ನು ಮನ ಊಹಿಸಿ ಪುಳಕಗೊಳ್ಳುತ್ತದೆ. ಆದರೂ ಕಣ್ಣೆದುರಿಗಿನ ನಿಜ ಸ್ಥಿತಿಯನ್ನು ಕಂಡು ಸಂಕಟವಾಗುತ್ತದೆ. ನಾವೀಗ ಸಂಕಟ ಪಟ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ, ಅದೆಲ್ಲ ಗತ ಇತಿಹಾಸ. ಸವಿಯಾದ ಸಿಹಿ ನೀರನ್ನ ಕುಡಿದು ಮನಸ್ಸಿಗಾದ ಕಹಿಯನ್ನ ಮರ್ತು ಬಿಡೋಣ. ನಾವೀಗ ಹೊರಟಿರೋದು ಸವಿ ನೀರಿನ ಸಿಹಿ ನೀರಿನ ತಾಣವಾದ Antaragange ಗೆ. ಈ Antaragange kolara ದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಇದೆ. ಬಸವನ ಬಾಯಿಯಿಂದ ಹರಿವ ನೀರು ರುಚಿಯಲ್ಲಿ ಅದ್ಭುತ ಸಿಹಿ. kolara ದಿಂದ ಜನ ತಮ್ಮ ದಿನನಿತ್ಯದ ಕುಡಿಯುವ ನೀರನ್ನು ಇಲ್ಲಿಂದ ಕೊಂಡೊಯ್ಯುತ್ತಾರೆಂದರೆ ಆ ನೀರು ಇನ್ನೆಷ್ಟು ಸಿಹಿ ಇರಬಹುದು. ಸುತ್ತಮುತ್ತಲಿನ ಸುಂದರ ಪ್ರಕೃತಿ ಸೌಂದರ್ಯವನ್ನು ಉಳಿಸಿ ಬೆಳೆಸಲು ಸಾಕಷ್ಟು ಶ್ರಮ ವಹಿಸಿದವರು karnataka ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗ.
ನನ್ನ ಹೆಸರು ಮಂಜುನಾಥ್ ಅಂತ ಸರ್. ನಾನು kolara ದಿಂದ ದಿನ ಬರ್ತೀನಿ ನೀರು ತಗೊಂಡು ಹೋಗೋಕೆ. ಇದು ತುಂಬಾ ಸಿಹಿಯಾಗಿರುತ್ತೆ. ಇಲ್ಲಿ ಒಂದ್ಸತಿ ನೀರು ಕುಡಿದು ನೀವೇ ನೋಡಿದ್ರೆ ಇನ್ನೊಂದ್ಸತಿ ನೀವು ಬರ್ಬೇಕು ಅನ್ ಅನ್ಸುತ್ತೆ ಸರ್. Antaragange ಅಂತ ಇದ್ರ ಹೆಸರು ಬಹಳ ಹಳೆ ಕಾಲದಿಂದ ಬಂದಿದೆ. ನೀರು ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ ಸರ್.
ಈ ಕಪಿ ಸಮೂಹ ನೋಡಿದರೆ ರಾಮಾಯಣ ಕಾಲದ ವಾನರ ಸೈನ್ಯ ಇಲ್ಲೇ ಬೀಡು ಬಿಟ್ಟಿರಬಹುದೇ ಎನ್ನುವ ಅನುಮಾನ ಬರ್ತಾ ಇದೆ. ಯಾರಿಗೂ ತೊಂದರೆ ಕೊಡದ ಇವು ಮಕ್ಕಳ ಆಕರ್ಷಣೆಯ ಕೇಂದ್ರ. ಜನರ ಗುಂಪಿನೊಂದಿಗೆ ಬಳಕೆಯಾಗಿರುವ ಕಪಿ ಸಮೂಹ ತುಂಬಾ ಸ್ನೇಹಪರತೆ ಉಳ್ಳವು.
ವೀಕ್ಷಕರೇ, ಇದರೊಂದಿಗೆ thaana-yaana ಕಾರ್ಯಕ್ರಮ ಮುಕ್ತಾಯವಾಯಿತು.